Hi friends, welcome back to Sushma Kutumba channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿ. ನಮ್ಮನೆ ಗೃಹ ಪ್ರವೇಶ ಆದ 15 ದಿನ ಹೇಗಿದೆ ಬನ್ನಿ ನಮ್ಮನೆ ತೋರಿಸ್ತೀನಿ. ಇನ್ನೂ ಏನೇನು ವರ್ಕ್ ಪೆಂಡಿಂಗ್ ಇದೆ, ನಾವು ಎಷ್ಟಕ್ಕೆ ಎಷ್ಟು ಯಾವ್ಯಾವ ಕೆಲಸ ಎಷ್ಟೆಷ್ಟು ಮುಗಿದಾಗ ನಾವು ಗೃಹ ಪ್ರವೇಶ ಮಾಡೋದು, ಇನ್ನೂ ಏನೇ ಎಷ್ಟೊಂದೆಲ್ಲ ಕೆಲಸಗಳು ಪೆಂಡಿಂಗ್ ಇತ್ತು. ಮತ್ತು ಈ ಕೆಲಸಗಳೆಲ್ಲನೂ ಇವಾಗ ಕಂಪ್ಲೀಟ್ ಮಾಡಿಸ್ಬಿಟ್ಟು ಮನೆಗೆ ಹೋಗಬೇಕು, ಅಲ್ಲಿವರೆಗೆ ಹೋಗೋದು ಬೇಡ ಅಂತ ಹೇಳಿ ಇದ್ದೀವಿ. ಇವಾಗ ನೋಡಿ, ಇಲ್ಲೇನು ಮಾಡ್ಸೋಂಗಿಲ್ಲ, ಫುಲ್ ಎಲ್ಲ ಕ್ಲಿಯರ್ ಆಗಿದೆ. ಇದು ಬಂದು ಬಾತ್ರೂಮು. ಗೃಹ ಪ್ರವೇಶಕ್ಕೆ ಬಂದವರೆಲ್ಲ ಇಲ್ಲೂ ಒಂದು ಅಟ್ಯಾಚ್ ಬಾತ್ರೂಮ್ ಮಾಡ್ಬೋದಾಗಿತ್ತಲ್ಲ, ಇಂಡಿಯನ್ ಟಾಯ್ಲೆಟ್ ಕೊಡ್ಬೋದಾಗಿತ್ತಲ್ಲ ಅಂದರು. ಬಟ್ ನನಗಿಷ್ಟ ಆಗಲಿಲ್ಲ, ಯಾಕಂದರೆ ಬಾಡಿಗೆ ಮನೆ ಅಂತ ಕೊಟ್ಟರು ಪಾಪ ಅವ್ರಿಗೂ ಇರ್ಸು ಮುರ್ಸು ಆಗುತ್ತೆ. ಇಲ್ಲೇ ಟಾಯ್ಲೆಟು, ಇಲ್ಲೇ ಸ್ನಾನ ಮಾಡಬೇಕು, ಇದೆಲ್ಲ ಸರಿ ಇಲ್ಲ, ಚೆನ್ನಾಗಿರಲ್ಲ ಅಂತ ಹೇಳಿ ಹೊರಗಡೆನೆ ಟಾಯ್ಲೆಟ್ ಮಾಡಿಸಿದ್ವಿ. ನೋಡಿ ಇಲ್ಲೇ ಒಂದು ಹೊರಗಡೆ ಒಂದು ಟಾಯ್ಲೆಟ್ ಇದೆ, ನೀವು ಮುಂಚಿನ ವೀಡಿಯೋಗಳಲ್ಲೆಲ್ಲ ನೋಡಿರ್ಬೋದು. ಹಾಗಾಗಿ ಬೇಡ ಅಂತ ಹೇಳಿ ಇಲ್ಲೇ ಒಂದು ಬಾತ್ರೂಮ್ ಮಾಡಿಸಿದ್ದೀವಿ. ಬನ್ನಿ ಮುಂದೆ ಹೋಗೋಣ. ಇದು ಫಸ್ಟ್ ಬೆಡ್ರೂಮು, ಇದು ಕಿಡ್ಸ್ ಬೆಡ್ರೂಮ್ ಅಂತಲೇ ಹೇಳ್ಬೋದು. ಈ ಬೆಡ್ರೂಮ್ ಒಳಗಡೆ ಹೋಗೋಣ. ಇಲ್ಲೇನು ಕೆಲಸ ಪೆಂಡಿಂಗ್ ಇದೆ ಅಂತ. ಇಲ್ಲೇನು ಕೆಲಸನೂ ಪೆಂಡಿಂಗ್ ಇಲ್ಲ ಫ್ರೆಂಡ್ಸ್. ವಾರ್ಡ್ರೂಬ್ ಎಲ್ಲ ಮಾಡಿಸಿದ್ವಿ ನೋಡಿ. ನಿಮಗೆ ಆಂಧ್ರ ಮಿಸ್ ಮಾಡಿಸಿದ್ರೆ ಈ ಥರ ವಾರ್ಡ್ರೂಬ್ ಮಾಡಿಸ್ಬೋದು. ಈ ಥರ ವಾರ್ಡ್ರೂಬ್ ಮಾಡಿಸಿದ್ವಿ, ಅಂದರೆ ಸ್ಲೈಡಿಂಗು ನೋಡಿ. ಈ ಥರ ಸ್ಲೈಡಿಂಗ್ ವಾರ್ಡ್ರೂಬ್ ಮಾಡಿಸಿದ್ದೀವಿ ನಾವು ಆಂಧ್ರ ಮಿಸ್ಗೆಲ್ಲ. ಇದು ಗ್ರೌಂಡ್ ಫ್ಲೋರ್ ಕತೆ. ಬನ್ನಿ ಇವಾಗ ಇಲ್ಲಿ ವುಡ್ ವರ್ಕ್ ಮಾಡ್ತಾ ಇದ್ದಾರೆ. ಫುಲ್ ಕಂಪ್ಲೀಟ್ ಆದಮೇಲೆ ರೆಂಟಿಗೆ ಕೊಡೋಣ ಇದನ್ನು ಅಂತ ಹೇಳಿ ಮಾಡಿಲ್ಲ. ಇವಾಗೆಲ್ಲ ನಾನು ಇಟಾಲಿಯನ್ ಕಿಚನ್ ಬೇಡ, ನಮ್ಮ ಇಂಡಿಯನ್ ಕಿಚನ್ನೇ ಇರಲಿ ಅಂತ ಹೇಳಿ ಇಂಡಿಯನ್ ಕಿಚನ್ ಮಾಡಿಸ್ತಾ ಇದ್ದೀವಿ ನೋಡಿ. ಇದಕ್ಕೆ ಆಂಧ್ರ ಮೆಸ್ ಹಾಕ್ಸಿದ್ರು ಸುತ್ತ ಈ ಥರ ಪಟ್ಟಿ ಕಟ್ಟಿ ಮಾಡಬೇಕು. ಅದಕ್ಕೆ ನಾನು ಹೇಳಿದ್ದು ಹಿಂದಿನ ವಿಡಿಯೋದಲ್ಲಿ ಆಂಧ್ರ ಮೆಸ್ ಮಾಡಿಸ್ಬೇಡಿ ಈ ಥರ ಟಾಲ್ ಯೂನಿಟ್ಗೆ ಅಂತ. ಇವರು ವುಡ್ ವರ್ಕ್ ಮಾಡ್ತಿದ್ದಾರೆ, ಚೆನ್ನಾಗಿ ಫಿನಿಶಿಂಗ್ ಕೊಡ್ತಿದ್ದಾರೆ ಫ್ರೆಂಡ್ಸ್. ಬನ್ನಿ ಇವಾಗ ಇನ್ನೊಂದು ಸೆಕೆಂಡ್ ಬೆಡ್ರೂಮ್ಗೆ ಹೋಗೋಣ. ಅದಕ್ಕೂ ಮುಂಚೆ ಪೂಜಾ ರೂಮ್ ತೋರಿಸ್ತೀನಿ, ಪೂಜಾ ರೂಮ್ ಹೇಗಿದೆ ಅಂತ. ಪೂಜಾ ರೂಮಲ್ಲಿ ನಾವಿನ್ನೂ ಮೇಲೆ ಶಿಫ್ಟ್ ಆಗಿಲ್ಲ, ಹಂಗಾಗಿ ಕೆಳಗಡೆ ಮನೇಲೇ ಹೋಮ ಎಲ್ಲ ಮಾಡಿಸಿದ್ವಲ್ಲ ಅಂತ ಹೇಳಿ ಪೂಜಾ ರೂಮ್ ಮಾಡಿಸಿದ್ವಿ. ಇಲ್ಲೇ ದೇವ್ರ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ. ಇನ್ನು ಇಲ್ಲಿಗೆಲ್ಲ ಡೋರ್ಗಳು ಮಾಡಬೇಕು ಕೆಳಗಡೆ. ಬನ್ನಿ ನೆಕ್ಸ್ಟ್ ಹೋಗೋಣ. ಈ ಬೆಡ್ರೂಮ್ ನಿಮಗೆ ಗೊತ್ತಿದೆ. ಸಾರಿ, ಡಿಸ್ಟರ್ಬೆನ್ಸ್ ಆಗ್ತಾ ಇರ್ಬೋದು, ಕೆಲಸ ನಡೀತಿದೆ. ಇಲ್ಲಂತೂ ದೊಡ್ಡ ಸಜ್ಜನ ಎಲ್ ಶೇಪ್ ಸಜ್ಜ ಹಾಕ್ಸಿದ್ದೀವಿ ಇಲ್ಲಿ ನೋಡಿ. ಈ ಥರ ಫುಲ್ ಫಿನಿಶಿಂಗ್ ಆಗಿದೆ. ನಾವು ಇದೇ ಥರ ಫಾರ್ಮಿಕನ್ನು ಯಾಕೆ ಚೂಸ್ ಮಾಡಿದ್ವಪ್ಪ ಅಂದರೆ ನೋಡಿ, ಫ್ಲೋರಿಂಗ್ ಟೈಲ್ಸ್ಗೂ ಮತ್ತು ಇದಕ್ಕೂ ಎರಡಕ್ಕೂ ಮ್ಯಾಚ್ ಆಗುತ್ತೆ ಅಂತ ಹೇಳಿ ಈ ಥರ ವಾರ್ಡ್ರೋಬ್ ಫಾರ್ಮಿಕನ್ನು ಸೆಲೆಕ್ಟ್ ಮಾಡಿದ್ದೀವಿ. ಇನ್ನು ಇಲ್ಲಿ ಮಾಮೂಲಿ ಒಂದು ಅಟ್ಯಾಚ್ ಬಾತ್ರೂಮ್ ಇದೆ, ನಿಮಗೆ ಗೊತ್ತಿರೋ ಥರನೇ. ಅಟ್ಯಾಚ್ ಬಾತ್ರೂಮಲ್ಲೂ ಫುಲ್ ಎಲ್ಲ ಕೆಲಸ ಫಿಟ್ಟಿಂಗ್ಸು ಎಲ್ಲ ಆಗೋಗಿದೆ. ಇನ್ನು ನಮ್ಮ ಮನೇಲಿ ಇನ್ನೇನಪ್ಪ ಪೆಂಡಿಂಗ್ ಉಳಿದಿರೋದು ಅಂತ ಅಂದರೆ ವುಡ್ ವರ್ಕ್ ಒಂದೇ ಪೆಂಡಿಂಗ್ ಇರೋದು. ವುಡ್ ವರ್ಕು ತುಂಬ ಟೈಮ್ ಹಿಡಿಯುತ್ತೆ, ಅರ್ಜೆಂಟಲ್ಲಿ ಮಾಡಿಸೋದು ಬೇಡ ಅಂತ ಹೇಳಿ ನಾವು ಗೃಹ ಪ್ರವೇಶನ ಮಾಡಿದ್ವಿ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ನಮ್ಮನೆ ಗೃಹ ಪ್ರವೇಶ ಆಗಿ 15 ದಿನ ಆಗಿದೆ, ಆಗಲೇ ಕಂಪ್ಲೀಟ್ ಆಗೋಯ್ತು 15 ದಿನ. ಇದು ವಾಷಿಂಗ್ ಏರಿಯಾ, ಇಲ್ಲಿ ಆರಾಮಾಗಿ ವಾಷಿಂಗ್ ಮಿಷಿನ್ ಇಟ್ಕೋಬೋದು. ಇಲ್ಲಿ ನೀರು ಆ ಕಡೆ ಸ್ಪ್ರೆಡ್ ಆಗೋದು ಬೇಡ ಅಂತ ಹೇಳಿ ಇಲ್ಲೊಂದು ಕಟ್ಟೆನ ನೀಟಾಗಿ ಕಟ್ಸಿದ್ದೀವಿ. ಇಲ್ಲಿ ಹ್ಯಾಂಡ್ ವಾಶ್ ಬೇಷನ್ ನಂಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಹ್ಯಾಂಡ್ ವಾಶ್ ಬೇಷನ್ನು ನೀರು ಇಲ್ಲಿ ಲಾಕ್ ಮಾಡಿಬಿಟ್ಟಿದ್ದೀನಿ, ಬರ್ತಾ ಐತೆ ನೀರು ನೋಡಿ. ಇದು ನೀರು ಹಾರೋದು ಬೇಡ ಕೆಳಗಡೆಗೆ ಅಂತೇಳಿ ಪುಟ್ಟದಾಗಿ ಸಾಕು, ಸ್ಪೇಸ್ ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಅಂತೇಳಿ ಇಷ್ಟು ಮಾಡಿಸಿದ್ವಿ. ಫೈನಲಿ ಆಗಿ ಈ ರೀತಿ ಇದೆ ಫ್ರೆಂಡ್ಸ್ ನಮ್ಮ ಗ್ರೌಂಡ್ ಫ್ಲೋರು. ಹೇಗಿತ್ತು ನಮ್ಮ ಈ ವಿಡಿಯೋ, ಹಾಗೆಯೇ ನಮ್ಮ ಗ್ರೌಂಡ್ ಫ್ಲೋರ್ ಹೇಗಿದೆ ನಿಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಲ್ವಾ?
ನಿಮಗೆ ಇಷ್ಟ ಆಗಿದರೆ ನಮ್ಮ ವೀಡಿಯೋಗೊಂದು ಹಾಗೆ ನಮ್ಮ ಮನೆಗೊಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮತ್ತು ನಮ್ಮ ಟೋಟಲ್ ಕಾಸ್ಟ್ ಎಷ್ಟಾಗಿದೆ ಅಂತ ನಿಮಗೇನಾದರೂ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋನ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.